ಅಂತ ಎಸ್ಕೊಂಡಿವಿ ಏ ಪಾಪ
ಅಣ್ಣ ಬರ್ಬೇಡಣ್ಣ, ಒಂಚೂರು ಆ ಕಡೆ ಬರೋಣ. ಅವ್ರ ಪಕ್ಕದಲ್ಲಿ ನಿಂತ್ಕೋ, ಅವ್ರ ಪಕ್ಕದಲ್ಲಿ ನಿಂತ್ಕೊಂಗೆ.
ಹಾಕೊಳ್ಳಿ.
ಸರ್, ఇక్కడ వచ్చి ఇట్లా రండి, ఇట్లా ఇట్లా మురళి సార్ కనపడాల సార్.
ಏನ್ ಸರ್ ಪ್ರಕಾಶ್ ಅವ್ರು ಈಗ ಬಂದಿದ್ರಾ? ಲೇಟಾಗಿ ಬಂದಿದ್ರಾ?
ಇಲ್ಲ, ಆವಾಗಿದ್ದ ಇಲ್ಲೇ ಇದ್ದಲ್ಲ ನಾನು, ಆವಾಗಿದ್ದ ಇಲ್ಲೇ ಇದ್ದೀನಿ,
ಕಾಣಿಸುತ್ತಾ? ಹೌದಾ?
ಆವಾಗಿದ್ದ ಇಲ್ಲೇ ಇದ್ದೀನಿ ನಾನು.
ಕೌಂಟಿಗೆ ಮೊದಲೇ ಬಂದೋಗ್ಬಿಟ್ರು
లేదు, ఇక్కడే ఉంటుంది సార్, ఇల్లు ఇక్కడే కదా దగ్గర.
ಅಂತ. ಎಲ್ಲ ನಮ್ಮ ಮತದಾರರಿಗೂ ಫಸ್ಟು ಕೃತಜ್ಞತೆ ಸಲ್ತೀನಿ.
ಮೇಲೆ
ಅದಕ್ಕೆ ಸಹಾಯ ಮಾಡಿರ್ತಕ್ಕಂಥ ನಮ್ಮ ಎಮ್ ಎಲ್ ಎ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಕಾಡೇಪಲ್ಲ ನಾಗರಾಜಣ್ಣವರು, ನಮ್ಮ ಅಡ್ವೊಕೇಟ್ ಲಾಯರ್ ಅವರು ಶ್ರೀನಿವಾಸ ರೆಡ್ಡಿ, ನಮ್ಮ ಮುರಳಣ್ಣವರು, ನಮ್ಮ ಶ್ಯಾಮೇಗೌಡನವರು, ಕಾರ್ಯಾಧ್ಯಕ್ಷ ನಮ್ಮ ರಘುಪತಿ ರೆಡ್ಡಣ್ಣವರು, ಆಮೇಲೆ ನಮ್ಮ ಯುವ ಮುಖಂಡರಾದ ಕಲ್ಪಲ್ಲಿ ಪ್ರಕಾಶಣ್ಣವರು, ಎಲ್ಲರೂ ಸಹಕಾರ ಮಾಡಿದ್ದಾರೆ. ಆ ಸಹಕಾರ ಮಾಡಿದ್ದಕ್ಕೆ ಅವ್ರಿಗೂ ಕೃತಜ್ಞತೆ ತಿಳಿಸಿದ್ವಿ. ಅದಕ್ಕೆ ಮೊದಲು ಹೇಳಬೇಕಂದ್ರೆ ನಮ್ಮ ಹುಡುಗರಿದ್ದಾರೆ, ಯುವ ನಮ್ಮ ಮಗ ಯುವ ಪಡೆ ಹುಡುಗರಿದ್ದಾರೆ, ಅವ್ರಿಗೂ ನಮ್ಮ ಗಡ್ಡೂರು ಮನೆಯನ್ನ ಇರ್ಬೋದು, ನಮ್ಮ ಉಮಾಶಂಕರ್ ಇರ್ಬೋದು, ರಮೇಶು, ಸುಮಾರು ಜನ ಮೆಂಬರ್ಸ್ ಇದ್ದಾರೆ.
ಯುವ ಪಡೆ.
ಸೆಟ್ಕಲ್ ಸೀನಾ ಅವರು ಇದ್ದಾರೆ. ಅವ್ರ ಹೆಸರೇನು, ಅವರು ಪಾರ್ಟಿ ಇಲ್ಲಿ ಬಂದಿಲ್ಲ ಅಂತ ಅವ್ರ ಹೆಸರು ಹೇಳ್ತಾ ಇದ್ದೀನಿ. ಸುಮಾರು ಹುಡುಗರು ನಮ್ಮ ಗುಮ್ಕಲ್ ಪಂಚಾಯತಿ ಚೇರ್ಮನ್ ಕೃಷ್ಣಮೂರ್ತಿ ಅವರು, ಹೇಳ್ಬೇಕು ಜಾಸ್ತಿ ಜನ ಇದ್ದಾರೆ. ನಮ್ಮ ನಮ್ಮ ತಿಮ್ಮರಾವತಿನಲ್ಲಿ ಪಂಚಾಯತಿ ನಮ್ಮ ನಮ್ಮ ಜಯರಾಮ್ ರೆಡ್ಡಣ್ಣವರು, ನಮ್ಮ ಆಲಂಗೂರು ಮಾಜಿ ರಾಮೇಗೌಡನವರು, ಸುಮಾರು ಎಲ್ಲ ಹೇಳೋಕ್ಕೋದ್ರೆ ನಾ ಒನ್ ಅವರ್ ಆಗುತ್ತೆ, ಎಲ್ಲ ಜ್ಞಾಪಕ ಇದೆ.
ಆಲಂಗೂರು ಪಂಚಾಯತಿ ಅಧ್ಯಕ್ಷ.
ಎಲ್ಲರೂ ಸಹಕಾರ ಮಾಡಿದ್ದಕ್ಕೆ ನಮ್ಮ ಮಗ ಫಸ್ಟ್ ಟೈಮ್ ಹೆಜ್ಜೆ ಇಟ್ಟಿರೋದು, ಅದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಓಟ್ ಹಾಕಿರೋ ಮತ ಬಾಂಧವರಿಗೂ ಕೃತಜ್ಞತೆ ಸಲ್ಲಿಸಿ.
ಇದು ಆಲಂಗೂರು ಶಿವಣ್ಣ ಅವರು ನಿಮ್ಮ ಎದುರಾಳಿ ಆಗಿದ್ರು, ನಿರೀಕ್ಷೆ ಮಾಡಿದ್ರು ಗೆಲುವು.
ನಾನಾ?
ನಿಮ್ಮ ಮಗ ಕ್ಯಾಂಡಿಡೇಟ್ ಏನಾಗಿದ್ರು ಅಪೋನೆಂಟು
అవునా?
ಹಾಕಿದ್ದ ದಿನನೇ ಗೊತ್ತಿತ್ತು.
ಹ್ಞೂ,
ಆಲಂಗೂರು ಶಿವಣ್ಣ ಇದ್ದಲ್ಲ.
ಹೌದು, ಆಗಿದ್ದೇನೇ ಗೊತ್ತು.
ಚುನಾವಣೆ ಹೆಂಗೆ ಎದುರಿಸ್ತೀರಿ ಅಂತ?
ಚುನಾವಣೆ ನಿಮಗೂ ಇದೇ ನನಗೆ ಹೊಸದೇನಲ್ಲ.
ఎవరినే
ಚುನಾವಣೆ ಮೂವತ್ತು ವರ್ಷದಿಂದ ಎದುರಿಸಿದ್ದೀನಿ.
అది ఆడిపోయినా తెలీదు వాడు లేరు.
ಏನೋ ದೇವರ ಆಶೀರ್ವಾದ ಎಲ್ಲ ಗೆದ್ದುಕೊಂಡು ಬಂದಿದ್ದೀನಿ.
తెలీదు.
ಈಗೂ ಜನ ಆಶೀರ್ವಾದ, ನಮ್ಗೆ ದೇವರ ಆಶೀರ್ವಾದ ಮಾಡ್ತಾರೆ, ಅದರಿಂದ ಗೆದ್ದಿದ್ದೀನಿ.
నేను ఆనంద్ రెడ్డి అని చెప్పాను.
ಎಲ್ಲ ಪಕ್ಷಗಳು ಸಹಕಾರ ಕೊಟ್ಟಿರೋ ಕೊಟ್ಟಿದ್ದು ಕೆ ಎಚ್ ಪಿ ಪರಸ್ಪರ
ಎಲ್ಲ ಪಕ್ಷರು ಸಹಕಾರ ಕೊಟ್ಟಿದ್ದಾರೆ, ಎಲ್ಲರೂ ಅವರು ಹೋಗಿ ಆಶೀರ್ವಾದ ತಗೊಂಡು ಬಂದಿದ್ದಾರೆ.
ಮೈತ್ರಿ ಮಾಡ್ಕೊಂಡಿದ್ರು ಚುನಾವಣೆ ಏನಾದ್ರು?
ಚುನಾವಣೆ ಮೈತ್ರಿನಿಲ್ಲ, ಇದಕ್ಕೇನು ಮೈತ್ರಿನ, ಎಲ್ಲರೂ ಸಹಕಾರ ಕೊಟ್ಟಿದ್ದೆ, ಕೊಟ್ಟದ ಮೇಲೆ ನೀನು ಮೈತ್ರಿನಿಲ್ಲ, ಯಾವ ಸಿಂಬಲ್ ಇಲ್ಲ.
సింబల్ ಏನಿಲ್ಲ.
ಸರಿ sir, thank you sir.